ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Dharmasthala ಅಕ್ಕಪಕ್ಕ ಆದಂಥ ಅಸಹಜ ಸಾವುಗಳ ಪ್ರಕರಣವನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಮೆಗಾ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಯಾರು ದೂರು ಕೊಟ್ಟಿದ್ರಲ್ಲ, ಯಾರು ದೂರು ಕೊಡಲಿಕ್ಕೆ ಸಹಾಯ ಮಾಡಿದ್ರಲ್ಲ ಮತ್ತು ಯಾರು ಹೋರಾಟಗಾರರು ಎಂದು ಧರ್ಮಸ್ಥಳದ ವಿರುದ್ಧ ತಿರುಗಿ ಬಿದ್ದಿದ್ರಲ್ಲ, ಈಗ ಈ ಪ್ರಕರಣ ಭೀಮನ ತಲೆಬುರುಡೆ ಪ್ರಕರಣ ಇದೀಗ ಭೀಮನಿಗೆ ಸಹಾಯ ಮಾಡಿದಂಥ ವ್ಯಕ್ತಿ ಮತ್ತು ಸುಜಾತ ಭಟ್ ಆಗಿರ್ಬೋದು, ಭೀಮ ಆಗಿರ್ಬೋದು ಮತ್ತು ಭೀಮನಿಗೆ ಸಹಾಯ ಮಾಡಿದ ವ್ಯಕ್ತಿಗಳ ಬುಡಕ್ಕೆ ಬಂದು ಮುಟ್ಟಿದೆ. ಹಾಗಾದರೆ ಇದೀಗ ಭೀಮನ ಬುಡಕ್ಕೆ, ಸುಜಾತ ಬುಡಕ್ಕೆ ಮತ್ತು ಆ ತಿಮ್ಮರುಡ್ಡಿ ಅಥವಾ ಗಿರೀಶ್ ಮಟ್ಟಣ್ಣನವರ ಬುಡಕ್ಕೆ ಬರಲಿಕ್ಕೆ ಕಾರಣವೇನು? ಧರ್ಮದ ವಿರುದ್ಧವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡಿದಂಥ ಮತ್ತು ಪ್ರಕರಣವನ್ನು ಎತ್ಕೊಂಡು ಇಡೀ ಸಮಾಜವನ್ನು, ಶಾಂತಿಯನ್ನು ಕದಡಲಿಕ್ಕೆ ಹೊರಟಿದ್ದಂಥ ಈ ಗ್ಯಾಂಗಿಗೆ ಪೊಲೀಸರು ಯಾವ ಥರ ಬಿಸಿ ಮುಟ್ಟಿಸ್ಲಿಕ್ಕೆ ಹೊರಟಿಸಿದ್ದಾರೆ? ಜೊತೆಗೆ ಈ ಕೇಸ್ನ ಸತ್ಯಾಸತ್ಯತೆ ಏನು? ಭೀಮಾ ಹೂತಿಟ್ಟಿದ್ದು 150ರಿಂದ 300 ಶವಗಳು, ಅದು ಸರಿನಾ? ಅಥವಾ ಈಗ ಆಗ್ತಿರೋ ಪ್ರಕರಣದ ಒಂದು ಸೂಚನೆ ಏನು? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಇಲ್ಲಿಯ ತನಕ ಒಂದು ಲೆಕ್ಕಾಚಾರ ಆಗಿತ್ತು, ಇನ್ನೊಂದು ಒಂದು ಲೆಕ್ಕಾಚಾರ ಎನ್ನುವಂಥ ಪ್ರಕರಣಕ್ಕೆ ಇದೀಗ ನಮ್ಮ ಕಣ್ಮುಂದೆ ಬರ್ತಾ ಇದೆ ಭೀಮನ ತಲೆಬುರುಡೆ ಕೇಸ್. ಕಳೆದ 3 ದಿನಗಳ ಹಿಂದೆ ಅಂದರೆ ಸೋಮವಾರ ದಿನ DK Shivakumar ಅವರು ಹೇಳಿದರು, ಕೇವಲ 2-3 ದಿನ ಕಾದ್ ನೋಡಿ ಎಲ್ಲವಕ್ಕೂ ಕೂಡ ನಾವು ತಿಲಾಂಜಲಿಯನ್ನು ಹಾಡ್ತೇವೆ ಅನ್ನುವಂಥ ಒಂದು ಸ್ಫೋಟಕ ಮಾತನ್ನು ಹೇಳಿದರು. ಅದು ಈಗ ಕಣ್ಮುಂದೆ ಬರ್ತಾ ಇದೆ. ಭೀಮಾ ಅನ್ನುವಂಥ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ಬಂದು ಹೇಳಿದ್ದು, ನಾನು 300ಕ್ಕೂ ಹೆಚ್ಚು ಶವಗಳನ್ನು ಹೂತಿಟ್ಟಿದ್ದೇನೆ, ಧರ್ಮಸ್ಥಳ ಅಕ್ಕಪಕ್ಕ ಆಗದಂಥ ಅಸಹಜ ಸಾವುಗಳು, ದೌರ್ಜನ್ಯಕ್ಕೆ ಒಳಗಾದ ಹೆಣಗಳನ್ನು ಹೂತಿಟ್ಟಿದ್ದೇನೆ ಅಂತ ಮಾತನ್ನು ಹೇಳಿದ. ಅದರ ನಂತರ ಏನೇನಾಯಿತು ಎಲ್ಲವೂ ಕೂಡ ಗೊತ್ತಿದೆ. ಧರ್ಮಸ್ಥಳದ ಅಕ್ಕಪಕ್ಕ ಭಾಗಶಃ ಅಥವಾ ಅಕ್ಷರಶಃ ಹೊಂಡ ತೆಗೆಯುವಂಥ, ಬಾವಿ ತೋಡುವಂಥ ಒಂದು ಕೆಲಸ ನಡೆದ್ಬಿಡ್ತು. ಅಲ್ಲಿ ಸಿಕ್ಕಿದ್ದು ಹೆಣದ ಬದಲಾಗಿ ನೀರು, ಮಣ್ಣು ಬಿಟ್ಟು ಮತ್ತೆ ಏನೂ ಸಿಕ್ಕಲಿಲ್ಲ. ಒಂದು ಕಡೆ ಮಾತ್ರ ಹೆಣ ಸಿಕ್ಕಿತ್ತು. ಆದರೆ ಇದೀಗ ಆ ಪ್ರಕರಣವನ್ನು ಭೇದಿಸ್ಲಿಕ್ಕೆ ಹೊರಟಂಥ ಪೊಲೀಸರು, ಅಂದರೆ ಕರ್ನಾಟಕ ಪೊಲೀಸರು ಇದೀಗ ಹೊಸದೊಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಇಲ್ಲೇ ತನಕ ಸುಜಾತ ಭಟ್ ದೂರು ಕೊಟ್ಟಂಥ ಪ್ರಕರಣ ಕೇವಲ ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಇದೀಗ ಕರ್ನಾಟಕದ DG IGP ಆಗಿರುವಂಥ ಸಲೀಂ ಅವರು, ಡಾಕ್ಟರ್ ಸಲೀಂ ಅವರು ಸುಜಾತ ಭಟ್ ಕೊಟ್ಟಂಥ ದೂರನ್ನು SITಗೆ ಹಸ್ತಾಂತರ ಮಾಡಿದ್ದಾರೆ. ಹಾಗಾಗಿ ಈ ಪ್ರಕರಣ ಇದೀಗ ದೊಡ್ಡ ಮಟ್ಟದ ತಿರುವನ್ನು ಪಡ್ಕೊಂಡಿದೆ. ಇಲ್ಲೇ ತನಕ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಅದನ್ನೇ ಎನ್ಕ್ವೈರಿ ಮಾಡ್ತಿದ್ದಾರೆ ದೂರನ್ನ. ನೋಡಿ, ಭೀಮನ ಕೇಸು, ಭೀಮನ ತಲೆಬುರುಡೆ ಕೇಸ್ SIT ಹತ್ರ ಇತ್ತು. SIT ಭೀಮನ ಈ ಕೇಸನ್ನು ಹ್ಯಾಂಡಲ್ ಮಾಡ್ತಾ ಇತ್ತು. ಆದರೆ ದೂರಿತ್ತಲ್ಲ, ಸುಜಾತ ಭಟ್ ಕೊಟ್ಟಂಥ ದೂರು ಅದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿತ್ತು. ಹಾಗಾಗಿ ಅದು ದೂರಾಗಿತ್ತು, ಇದು ಒಂದು ಕೇಸ್ ಆಗಿತ್ತು, ಇದು ತನಿಖೆ ಆಗಿತ್ತು, ಅದು ಕೇವಲ ದೂರಾಗಿತ್ತು. ಆದರೆ ಇದೀಗ ಸುಜಾತ ಭಟ್ ಮೇಲೆ ಕೇಳಿ ಬರ್ತಾ ಇರುವಂಥ ಸುಳ್ಳಿನ ಆರೋಪ ಮತ್ತು ಅದರ ಹಿಂದೆ ಆದಂಥ ಸುಳ್ಳಿನ ಕಂತೆ ಎಲ್ಲವೂ ಕೂಡ ಇದೀಗ ಜನರಲ್ಲಿ ಒಂದು ಅನುಮಾನ ಹುಟ್ಟಿಸಿದೆ. ಇಡೀ ಕೇಸ್ ಹಳ್ಳೆ ಹಿಡಿದೋಗುತ್ತೆ. ಇಡೀ ಕೇಸ್ ಇದೆಯಲ್ಲ, ಈ ಕೇಸ್ ಹೇಗಾಗಿದೆ ಅಂದರೆ ನೂರಾರು ಶವಗಳನ್ನ ಹೂತ್ ಹಾಕಿರುವುದಾಗಿ ಭೀಮನ ಸ್ನೇಹಿತರಾಗಿದ್ದಂಥ ರಾಜು ಕೂಡ ಹೇಳಿದ್ದಾನೆ. ಆದರೆ ಅವಕ್ಕೆಲ್ಲ ದಾಖಲಾತಿ ಇತ್ತು. ಅದೆಲ್ಲ ಕೂಡ ಗ್ರಾಮ ಪಂಚಾಯತಿ ಮತ್ತು ಧರ್ಮಸ್ಥಳದ ಮೇಲ್ವಿಚಾರಕರಿಂದ ಪೋಸ್ಟ್ಮಾರ್ಟಮ್ ಆದ ಬಾಡಿಗಳನ್ನು ಹೂತು ಹಾಕಿರುವುದಾಗಿ ಹೇಳಿದ್ದಾನೆ. ಅಷ್ಟರ ಮಟ್ಟಿಗೆ ಭೀಮಾ ಹೇಳಿದ್ರಲ್ಲಿ ಅಂದರೆ ನೂರಾರು ಶವಗಳು ಹೂತು ಹಾಕಿದ್ದಾರೆ, ಆದರೆ ಅದು ಯಾವುದು ಕೂಡ ಅಸಹಜ ಸಾವಾಗಿರಲಿಲ್ಲ, ಎಲ್ಲವೂ ಕೂಡ ದಾಖಲಾತಿ ಇತ್ತು, ಎಲ್ಲವೂ ಕೂಡ ನದಿಯಲ್ಲಿ ತೇಲಿ ಬಂದವು ಅಥವಾ ಬೇರೆ ಬೇರೆ ಕಡೆ ಆದಂಥ ಅಸಹಜ ಸಾವುಗಳು ಪೋಸ್ಟ್ ಮಾರ್ಟಮ್ ಆದ ನಂತರ ಆಂಬ್ಯುಲೆನ್ಸಲ್ಲಿ ಬಂದ ಹಣವನ್ನು ನಾವು ಸ್ಟ್ರೆಚರ್ ಮುಖಾಂತರ ತೆಗೆದುಕೊಂಡು ಹೋಗಿ ಹೂತು ಹಾಕಿರುವುದಾಗಿ ಭೀಮನ ಜೊತೆ ಕೆಲಸ ಮಾಡಿದಂಥ ರಾಜು ಎನ್ನುವಂಥದ್ದು ಕೂಡ ಹೇಳಿದ್ದ. ಅದಾದ ನಂತರ ಇದೀಗ ಒಂದೊಂದೇ ಸತ್ಯಗಳು, ಒಂದೊಂದೇ ಕಹಿ ಸತ್ಯಗಳು ಹೊರಗೆ ಬರ್ತಾ ಇದೆ. ಭೀಮನಿಗೆ ಹೆಲ್ಪ್ ಮಾಡಿದವರು ಯಾರು, ಭೀಮನನ್ನು ಕರೆತಂದವರು ಯಾರು, ಸುಜಾತ ಭಟ್ ಅವರನ್ನ ಮುಂದೆ ಬಿಟ್ಟವರು ಯಾರು, ಇವರ ಅಜೆಂಡಾ ಏನು, ಇವೆಲ್ಲವಕ್ಕೂ ಕೂಡ ತಿಲಾಂಜಲಿ ಹಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇದೀಗ ಸರ್ಕಾರ ದೊಡ್ಡ ಮನಸ್ಸು ಮಾಡಿದೆ. ಮತ್ತು ಈ ಸುಜಾತ ಭಟ್ ಕೊಟ್ಟಂತ ದೂರನ್ನ ಇದೀಗ SITಗೆ ಹಸ್ತಾಂತರ ಮಾಡೋದ್ರ ಮುಖಾಂತರ ಎಲ್ಲೋ ಒಂದ್ ಕಡೆ ಈ ಪ್ರಕರಣವನ್ನ ಮುಗಿಸಲೇಬೇಕು. ಒಂದು ವೇಳೆ ಈ ಪ್ರಕರಣ ದುರುದ್ದೇಶದ ಪೂರಿತವಾಗಿದ್ರೆ, ಧರ್ಮದ ವಿರುದ್ಧವಾಗಿದ್ರೆ ಅವೆಲ್ಲವಕ್ಕೂ ಕೂಡ ಅತ್ಯಂತ ದೊಡ್ಡ ಪ್ರಮಾಣದ ಶಿಕ್ಷೆ ಆಗುವುದಂತೂ ಖಂಡಿತ ಎನ್ನುವುದು ಇದೀಗ ಬರ್ತಾ ಇರುವಂಥ ಸುದ್ದಿ. ಜೊತೆಗೆ ನಿನ್ನೆ ಗಿರೀಶ್ ಮಟ್ಟಣ್ಣನವರನ್ನು ಕೂಡ 4 ಗಂಟೆಗಳ ಕಾಲ SIT ಪೊಲೀಸರು ವಿಚಾರಣೆಯನ್ನು ಮಾಡಿದ್ರು. ಅಂದರೆ ಅವರ ಮೇಲೆ ಒಂದು 4 ಪ್ರಕರಣ ಕೂಡ ದಾಖಲಾಗಿತ್ತು. ಆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮತ್ತು ಒಂದು ಚಾನೆಲ್ನ ವರದಿಗಾರನ ಮೇಲೆ ಹಲ್ಲೆ, ಹೀಗೆ 4 ಪ್ರಕರಣ ಕೂಡ ದಾಖಲಾಗಿದ್ದು ಅದರ ವಿಚಾರಣೆ 4 ಗಂಟೆಗಳ ಕಾಲ ನಡೆದಿತ್ತು. ಮತ್ತು ಮಹೇಶ್ ತಿಮ್ಮರೋಡಿಯವರನ್ನು ಕೂಡ ಬಂಧಿಸಲಾಗತ್ತೆ ಎನ್ನುವಂಥ ಮಾತು ಈಗ ಕೇಳಿ ಬರ್ತಾ ಇದೆ. ಹಾಗಾಗಿ ಇವೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಭೀಮನ ತಲೆಬುರುಡೆ ಕೇಸ್ ಇದೆಯಲ್ಲ, ಅದು ಸೌಜನ್ಯ ಪ್ರಕರಣವನ್ನು ಕೂಡ ಹೂತು ಹಾಕ್ಬಿಡುತ್ತೆ ಎನ್ನುವ ನೋವು ಇದೀಗ ಎಲ್ಲರಲ್ಲೂ ಕಾಡ್ತಾ ಇದೆ. ಜೊತೆಗೆ ಈ ಪ್ರಕರಣದಲ್ಲಿ ಯಾರೆಲ್ಲ ಭೀಮನ ಪರವಾಗಿದ್ರು, ಯಾರೆಲ್ಲ ಈ ಭೀಮನು ಹೂತಾಕಿದ್ದೇನೆ ನ್ಯಾಯ ಕೊಡಿಸ್ಬೇಕು ಎನ್ನುವಂಥ ಒಂದು ಮಾತಿತ್ತು, ಅಥವಾ ಸುಜಾತ ಭಟ್ ಸ್ಟಾರ್ಟಿಂಗ್ ಹೇಳಿದಂತೆ ನನಗೆ ಮಗಳ ಅಸ್ಥಿ ಪಂಜರ ಕೊಟ್ಟರೆ ನಾನು ಯಾರ ಪರವಾಗಿಯೂ ಕೆಲಸ ಮಾಡಲ್ಲ, ಯಾರ ವಿರುದ್ಧವಾಗಿ ಕೆಲಸ ಮಾಡಲ್ಲ, ನನಗೆ ಕೇವಲ ನ್ಯಾಯ ಬೇಕು ಅಂದರೆ ಅದು ಕೇವಲ ಅಸ್ಥಿ ಬೇಕು, ನಾ ಅಸ್ಥಿ ಸಿಕ್ಕರೆ, ಮಗಳ ಅಸ್ಥಿ, ಅನನ್ಯ ಭಟ್ ಅವರ ಅಸ್ಥಿ ಸಿಕ್ಕರೆ ನಾನು ಕೇವಲ ಸನಾತನ ಧರ್ಮದ ಒಂದು ಹಿನ್ನೆಲೆಯಲ್ಲಿ ಸಂಸ್ಕಾರವನ್ನು ಮಾಡ್ತೇನೆ ಹೊರತು ನನಗೆ ಯಾರ ವಿರುದ್ಧವೂ ಬೇಜಾರಿಲ್ಲ, ಯಾರಿಗೆ ಶಿಕ್ಷೆ ಆಗಿದ್ರೂ ಪರವಾಗಿಲ್ಲ ಅಂತ ಮಾತು ಎಲ್ಲರ ಕರುಳು ಹಿಂಡುವಂತೆ ಮಾಡಿತ್ತು. 70 ವಯಸ್ಸಿನ ಒಬ್ಬ ತಾಯಿ ಅಥವಾ ಒಂದು ವೃದ್ಧಾಪ್ಯದ ಹೆಂಗಸು ಇಷ್ಟು ಪರಿಪರಿಯಾಗಿ ಕೇಳ್ತಾ ಇದ್ದಾರೆ ಅನ್ನುವಂಥ ಕೂಗು ಜನರಲ್ಲಿ ಒಂದು ಮನ ಕರಗುವಂತೆ ಮಾಡಿತ್ತು. ಇವೆಲ್ಲದರ ಹಿನ್ನೆಲೆಯಲ್ಲಿ ಭೀಮನ ಪರವಾಗಿ ಲಕ್ಷಾಂತರ ಜನರು ಅಲೆಯನ್ನು ಎಬ್ಬಿಸಿದ್ರು. ಆದರೆ ಇದೀಗ ಈ ಪ್ರಕರಣ ಎಲ್ಲೋ ಒಂದು ಕಡೆ ಭೀಮನ ಕೇಸು, ಸುಜಾತ ಭಟ್ ಸುಳ್ಳು ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ಎಲ್ಲೋ ಕೂಡ 2012ರಲ್ಲಿ ಆ ಸಾವನ್ನಪ್ಪಿದಂಥ ಸೌಜನ್ಯ ಕೂಡ ಇದೇ ಕೇಸಲ್ಲಿ ಹೂತು ಹಾಕ್ಬಿಟ್ರ, ಈ ಕೇಸ್ ಕೂಡ ಹಳ್ಳ ಇಡಿಸ್ಬಿಡ್ತಾ, ಸುಜಾತ ಕೇಸ್ಗಿರುವಂಥ ಒಂದು ಘನತೆ ಈ ಕೇಸಿನ ಮುಖಾಂತರ ಹಾಳಾಗ್ಬಿಡುತ್ತೆ ಅನ್ನುವಂಥ ಭಯ, ನೋವು ಎಲ್ಲರ ಹತ್ರ ಕಾಡ್ತಾ ಇದೆ. ಹಾಗಾಗಿ ಈ ಪ್ರಕರಣ ನೋಡ್ತಾ ಇದ್ರೆ ಇದೀಗ ಈ ಕೇಸ್ಗೆ ಇಡಿ ಹಣ ಬಂದಿದೆ, ಅಂದರೆ ಇಡಿ ಎಂಟ್ರಿ ಆಗಿದೆ. ಯಾಕಂದರೆ ಮಂಗಳೂರಿನ ಸಂಸದರಾಗಿರುವಂಥ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಕೂಡ ಮೊನ್ನೆ 19ನೇ ತಾರೀಕು ಸಂಜೆ ಒಂದು ಪತ್ರವನ್ನು ಬರೆದಿದ್ರು, ಇಡಿ ಎಂಟ್ರಿ ಆಗಬೇಕು, ಯಾಕಂದ್ರೆ ಇಲ್ಲಿ ಹಣದ ವ್ಯವಹಾರ, ವಿದೇಶಿ ಫಂಡಿಂಗ್ ಆಗಿರುವಂಥ ಒಂದು ಸಂಶಯ ಇದೆ ಅನ್ನುವಂಥ ಕಾರಣಕ್ಕಾಗಿ ಲೆಟರ್ನ ಕೂಡ ಬರೆದಿದ್ರು. ಆ ಲೆಟರನ್ನು ಪರಿಗಣನೆಗೆ ತೆಗೆದುಕೊಂಡಂಥ ಕೇಂದ್ರ ಗೃಹ ಸಚಿವಾಲಯ ಕೂಡ ಇಡಿಗೆ ಒಂದು ಮೆಸೇಜ್ ಮಾಡಿದೆ, ನೀವು ಈ ತನಿಖೆ ಮಾಡಬೇಕು, ಅಂದರೆ ಸ್ವಲ್ಪ ಗಮನ ಇಟ್ಕೊಳ್ಬೇಕು, ಯಾರ್ಯಾರ ಮೇಲೆ ಯಾರ್ಯಾರ ಯೂಟ್ಯೂಬರ್ಗಳಿಗೆ ಹಣ ಬಂದಿದೆ ಅನ್ನುವಂಥ ಒಂದು ಮಾಹಿತಿ ಕಲೆಕ್ಟ್ ಮಾಡಬೇಕು. ಒಂದು ವೇಳೆ ಹಣ ಬಂದಿದ್ದೇ ಹೋದಾದರೆ ನೀವು ಸ್ವತಃ ಪ್ರಕರಣವನ್ನು ದಾಖಲಿಸಿಕೊಂಡು ನೀವು ಪ್ರಕರಣವನ್ನು ಕೈಗೆತ್ತಿಕೊಳ್ಬೇಕನ್ನುವಂಥ ಮೆಸೇಜ್ ಕೂಡ ನಿನ್ನೆ ಬಂದಿತ್ತು. ಹಾಗಾಗಿ ಈ ನಿನ್ನೆಯಿಂದ ಇದೀಗ ಇಡಿ ಕೂಡ ಯೂಟ್ಯೂಬರ್ಗಳ ಮೇಲೆ, ಯೂಟ್ಯೂಬರ್ಗಳ ಅಕೌಂಟ್ಗಳ ಮೇಲೆ ಮತ್ತು ಆ ಧರ್ಮಸ್ಥಳದ ವಿರೋಧವಾಗಿ ಕೆಲಸ ಮಾಡ್ತಿರುವಂಥ, ಧರ್ಮವನ್ನು ಹಾಳು ಮಾಡ್ತಿರುವಂಥ ಅಥವಾ ಧರ್ಮದ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಿರುವಂಥ ಕೆಲವೊಬ್ಬ ವ್ಯಕ್ತಿಗಳ ಮೇಲೆ ಇಡಿ ಕಣ್ಣಿಟ್ಟಿದೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ, ಅಥವಾ ಅದಕ್ಕೆ ಸಾಕ್ಷಿ ಕೂಡ ಸಿಕ್ಕಿದೆ. ಹೀಗಾಗಿ ಈ ಧರ್ಮಸ್ಥಳದ ಪರ ವಿರೋಧ ಚರ್ಚೆಗಳು ಜೋರಾಗ್ತಾ ಇರುವಾಗ ಆ ಸುಜಾತ ಭಟ್ ಮುಖಾಂತರ ಒಂದೊಂದೇ ಸುಳ್ಳುಗಳ ಕಂತೆ ಹೊರಗೆ ಬರ್ತಾ ಇದೆ. ಜೊತೆಗೆ ಸುಜಾತ ಭಟ್ ಮತ್ತು ಭೀಮನ್ನ ತಂದವರು ಯಾರು, ಅದರ ಹಿನ್ನೆಲೆ ಏನು, ಎಲ್ಲವೂ ಕೂಡ ತನಿಖೆಯಿಂದ ಇದೀಗ ಸಿಗಬೇಕಾಗಿದೆ. ಒಂದಂತೂ ಸತ್ಯ, ಈ ಕೇಸ್ನಲ್ಲಿ ಯಾರ್ಯಾರು ದುರುದ್ದೇಶವಾಗಿ ಕೆಲಸ ಮಾಡಿದಾರಲ್ಲ ಅವರಿಗೆಲ್ಲ ಶಿಕ್ಷೆಯಾಗಬೇಕು, ಅದು ಯಾರೇ ಇರಲಿ. ಭೀಮ ಹೂತಾಕಿದ ಹಣ ಸಿಕ್ಕರೆ ಆ ಕೆಲಸ ಮಾಡಿದವರು ಶಿಕ್ಷೆ ಆಗಬೇಕು. ಒಂದು ವೇಳೆ ಭೀಮನ ಎತ್ತುಕೊಟ್ಟು ಭೀಮನನ್ನು ಮುಂದಿಟ್ಕೊಂಡು ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ಬೇಕನ್ನುವಂಥ ದುರುದ್ದೇಶ ಈ ಪಂಗಡಕ್ಕಿದ್ರೆ ಇವರಿಗೂ ಕೂಡ ಶಿಕ್ಷೆ ಆಗಬೇಕು ಎನ್ನುವುದು ಈಗ ಜನಮಾನಸದಲ್ಲಿ ಕೇಳಿಬರ್ತಾ ಇದೆ. ಜೊತೆಗೆ ಸುಜಾತ ಭಟ್ ಎನ್ನುವಂಥ ವ್ಯಕ್ತಿಯ ಮುಖಾಂತರ ಇದೀಗ ಒಂದೊಂದೇ ಸುಳ್ಳಿನ ಕಂತೆ ಹೊರಗೆ ಬರ್ತಾ ಇದೆ. ಆದರೂ ಕೂಡ ಈ ಕೇಸ್ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದು ಕೂಡ ನಾವು ಕಾದು ನೋಡಬೇಕಾಗಿದೆ. ಯಾಕಂದರೆ ಇಲ್ಲಿ ತನಕ ಒಂದು ಲೆಕ್ಕಾಚಾರ ಇತ್ತು, ಇನ್ನು ಮುಂದೆ ಒಂದು ಲೆಕ್ಕಾಚಾರ ಇರುವಂಥ ಮಾತು ಇದೀಗ ಎಲ್ಲರೂ ಕೇಳ್ತಾ ಇದ್ದಾರೆ. ಜೊತೆಗೆ ಧರ್ಮಸ್ಥಳ ಚಲೋ ಮುಖಾಂತರ ಈಗ ಎಲ್ಲರೂ ಕೂಡ ಧರ್ಮಸ್ಥಳದ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಇದೀಗ ನಮಗೆ ಸಿಗ್ತಾ ಇರುವಂಥ ಮಾಹಿತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.